ಇವತ್ತು ಉದ್ದೇಶ ಹೇಳಬೇಕಾ?
ಹೌದು, ಇವತ್ತಿನ ಉದ್ದೇಶದ್ದು ಏನು, ಪ್ರೊಟೆಸ್ಟ್ ಏನಕ್ಕೆ ಮಾಡ್ತಾ ಇದೀವಿ, ಅದ್ರ ಬಗ್ಗೆ ಮಾತಾಡಿ.
ಇವತ್ತು ನಾವು ಚಳುವಳಿ ರೂಪದಲ್ಲಿ ಮುನ್ಸಿಪಾಲ್ಟಿ ಮುಂದೆ ಕೂತಿರೋ ಉದ್ದೇಶ ಒಂದು, ಕಳೆದ 16 ತಿಂಗಳುಗಳಿಂದ ಹಿಂದೆ ಇದ್ದಂಥ ಚುನಾಯಿತ ಪ್ರತಿನಿಧಿಗಳ ಅವಧಿ ಮುಗಿದ ಮೇಲೆ ಚುನಾವಣೆಯಾಗಿ ಹೊಸ ಪ್ರತಿನಿಧಿಗಳು ಬರಬೇಕಾಗಿತ್ತು. ನಗರದ ಕೆಲಸ ಕಾರ್ಯಗಳಾಗಬೇಕಾದ್ರೆ ಮೇಲ್ವಿಚಾರಣೆ ಮಾಡೋಕ್ಕೆ ನಗರದ ಪ್ರತಿನಿಧಿಗಳಿರಬೇಕು. ಆ 16 ತಿಂಗಳಿಂದ ಚುನಾವಣೆ ಮಾಡಿಲ್ಲ ನಮ್ಮ ಘನ ಸರ್ಕಾರ. ದಿನಕ್ಕೆ ಒಂದು ಸುಳ್ಳು ಹೇಳ್ತಾರೆ. ಯಾವುದೇ ಪಕ್ಷದ ಸರ್ಕಾರ ಆಗಲಿ, ಸಾಮಾನ್ಯ ಜನರ ಮೂಗಿಗೆ ತುಪ್ಪ ಸವರಿ ಅವ್ರ ತಲೆ ಬೋಳ್ಸಿ ಹೋಗ್ತಾರೆ. ಈಗ ಏನು ಹೇಳ್ತಾ ಇದ್ದಾರೆ? ಬೃಹತ್ ಮೈಸೂರು ಮಾಡ್ತೀವಿ, ಪಾರಂಪರಿಕ ನಗರಿ, ಅರಮನೆಗಳ ನಗರಿ ಅನ್ನೋದೆಲ್ಲ ಹೊರಟೋಯ್ತು. ಒಂದು ವ್ಯಾಪಾರಿ, ದೊಡ್ಡ ವ್ಯಾಪಾರಿ ಕೇಂದ್ರ ಬೇಕು, ಬೃಹತ್ ಮೈಸೂರು ಮಾಡ್ತೀವಿ, ಬೃಹತ್ ನಗರ ಪಾಲಿಕೆ ಆಗುತ್ತೆ ಅವಾಗ. ಅದಕ್ಕೇನು ಮಾಡಬೇಕು? ಮೈಸೂರು ಸುತ್ತಮುತ್ತ ಇರುವ 11 ಪಂಚಾಯಿತಿಗಳು ಅವನ್ನೆಲ್ಲ ನಾವು ಮೈಸೂರು ಸೇರಿಸ್ಕೋಬೇಕು. ಅದನ್ನು ಹೇಳ್ಬಿಡ್ತೀನಿ, ಯಾವುದೋ ಪಂಚಾಯಿತಿಗಳು ಅಂತ ಹೇಳ್ತೀನಿ. ಮೈಸೂರು ಮಹಾನಗರ ಪಾಲಿಕೆ ಇವಾಗಿದೆ. ಇದಕ್ಕೆ ಸೇರುವಂಥವು ಹೂಟಗಳ್ಳಿ ನಗರಸಭೆ, ಶ್ರೀರಾಂಪುರ ಪಟ್ಟಣ ಪಂಚಾಯಿತಿ, ರಮನಹಳ್ಳಿ ಪಟ್ಟಣ ಪಂಚಾಯಿತಿ, ಕಡಕೋಳ ಪಟ್ಟಣ ಪಂಚಾಯಿತಿ, ಬೋಗಾದಿ ಪಟ್ಟಣ ಪಂಚಾಯಿತಿ, ಇಲವಾಲ ಗ್ರಾಮ ಪಂಚಾಯಿತಿ, ಸಿದ್ಲಿಂಗಪುರ ಗ್ರಾಮ ಪಂಚಾಯಿತಿ, ಚಾಮುಂಡಿ ಬೆಟ್ಟ ಗ್ರಾಮ ಪಂಚಾಯಿತಿ, ಆಲನಹಳ್ಳಿ ಗ್ರಾಮ ಪಂಚಾಯಿತಿ, ನಾಗನಹಳ್ಳಿ ಗ್ರಾಮ ಪಂಚಾಯಿತಿ. ಇಷ್ಟನ್ನು ಸೇರಿಸಿ ಬೃಹತ್ ನಗರ ಪಾಲಿಕೆ, ಬೃಹತ್ ಮೈಸೂರಾಗುತ್ತೆ. ಬೃಹತ್ ನಗರ ಪಾಲಿಕೆ ನಾವು ಮಾಡ್ತೀವಿ. ಅಲ್ಲಿವರೆಗೆ ನೀವು ನಾವು ಹೇಳ್ದಂಗೆ ಕೇಳಿಕೊಂಡು ಸುಮ್ಮನೆ ಇರಿ. ಈಗಲೇ ಮೈಸೂರು ನಗರಕ್ಕೆ ನೀವು ನೀರು ಕೊಡೋಕ್ಕಾಗ್ತಾ ಇಲ್ಲ, ಶಾಂತಿ ಪಾಲನೆ ಮಾಡೋಕ್ಕಾಗ್ತಾ ಇಲ್ಲ, ಕಾರ್ಮಿಕರ ನಗರದಲ್ಲಿ ನೀವು ಸುಧಾರಣೆ ಮಾಡೋಕ್ಕಾಗ್ತಾ ಇಲ್ಲ. ಇವೆಲ್ಲ ಮರ್ತುಬಿಡಿ. ಬೃಹತ್ ಮೈಸೂರು ಮಾಡ್ತೀವಿ, ಅವಾಗ ನಾವು ನೋಡ್ಕೋತೀವಿ. ಬೃಹತ್ ಮೈಸೂರು ಮಾಡೋದಕ್ಕೆ ಸಾಕಷ್ಟು ಅನುಮತಿಗಳು ಬೇಕು, ಕಾರ್ಯವಿಧಾನ ಇದೆ, ಕಾನೂನುಬದ್ಧ ಕಾನೂನು ಆಚರಣೆಗಳಾಗಬೇಕು.
ಕಡೆ ಪಕ್ಷ 3 ವರ್ಷ ಬೇಕು. ಇವರು ವೇಗವಾಗಿ ಕೆಲಸ ಮಾಡ್ತೀವಿ ಅಂದ್ರೆ ಸರ್ಕಾರ ಕಡೆ ಪಕ್ಷ 3 ವರ್ಷ ಬೇಕು. 3 ವರ್ಷ ಚುನಾಯಿತ ಪ್ರತಿನಿಧಿಗಳ ಇಲ್ಲದೆ ಮುನ್ಸಿಪಾಲ್ಟಿಯಲ್ಲಿ ಕೆಲಸ ಮಾಡೋರು ಯಾರು? ಅಧಿಕಾರಿಗಳು. ಅಸೆಂಬ್ಲಿಲೇ ನೀವೇ ಮಾತಾಡ್ತೀರಿ, ಅಧಿಕಾರಿಗಳು ಲಂಚ ಇಲ್ಲದೆ ಕೆಲಸ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳೇ ಹೇಳ್ತಾರೆ.
ಆಮೇಲೆ ಅನುದಾನಗಳು ಬರ್ತಾ ಇಲ್ವಲ್ಲ ಸರ್? ಅನುದಾನಗಳು ಬರ್ತಾ ಇಲ್ವಲ್ಲ ಚುನಾಯಿತ ಜನಪ್ರತಿನಿಧಿಗಳಿಲ್ಲ ಅಂತ.
ಅನುದಾನ ಯಾಕೆ ಬರೋಲ್ಲ?
ಒಂದ್ ಫೋಟೋ ತಕೋ ಆ ಕಡೆ.
ಚುನಾಯಿತ ಪ್ರತಿನಿಧಿಗಳ ಇದ್ದರೆ ಅನುದಾನ ಬರುತ್ತೆ, ಅನುದಾನ ಬರೋಲ್ಲ. ಅಧಿಕಾರಿಗಳದೇ ನೀವು ಇಲ್ಲಿ ಚುನಾಯಿತ ಪ್ರತಿನಿಧಿ ಇದ್ದರೆ ಅವನು ವಾರ್ಡ್ಗೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ಏನು ಮಾಡಬೇಕು ಅವ್ನು ಮಾಡ್ತಾನೆ, ಅವನು ಹೇಳ್ತಾನೆ. ಅವನು ನಗರದ ಅಭಿವೃದ್ಧಿಗೆ ಒಂದು ರೂಪುರೇಷೆ ಸಿಗುತ್ತೆ ನಮಗೆ. ಅಧಿಕಾರಿಗಳಿಗೆ ಅದು ಬೇಕಾಗಿಲ್ಲ. ಅಧಿಕಾರಿಗಳು ಮೈಸೂರಿನ ನೋಡಿದಾರಾ? ಅವ್ರಿಗೆ ಬೇಕಾದ್ದೇನೋ ಬಿಲ್ ಕಾಂಟ್ರಾಕ್ಟ್ ಇದ್ದಾಗ ವಸೂಲಿ ಮಾಡು, ಕೆಲಸ ಮಾಡು, ನಮಗೆಷ್ಟು ಕೊಡು, ನಾವು ಮೇಲ್ಗಡೆ ಹಂಚ್ತೀವಿ. ಅಸಹ್ಯ ಆಗುವಂಥದ್ದೇನು ಅಂದ್ರೆ ನನಗೆ ನೆನ್ನೆ ದಿನ ನನಗೆ ಬೈಯೋಕ್ಕೆ ಇಷ್ಟ ಇಲ್ಲ. ಸಿದ್ದರಾಮಯ್ಯ ಹೇಳ್ತಾರೆ, ಯಾವುದೋ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಅವ್ರು ಹೋಗಿ ಕೇಳಿದಾಗ 15,000 ಕೋಟಿ ಹಣ ತಕ್ಷಣ ಬಿಡುಗಡೆ ಮಾಡಿ ಅಂದಾಗ, ರೇ ನಾನೇನಾದರೂ ಲಂಚ ಕೇಳಿದ್ನೇನ್ರಿ, ಕಮಿಷನ್ ಕೇಳಿದ್ನೇನ್ರಿ ಇವತ್ತವರೆಗೆ? ಖಂಡಿತ ಸಿದ್ದರಾಮಯ್ಯವ್ರು ಕೇಳಿಲ್ಲ. ಆಮೇಲೆ ನೀವು ಯಾಕೆ ಕೊಡ್ತೀರಿ ಅವ್ರಿಗೆ? ಕೊಡೋದು ತಪ್ಪು, ಕೊಡೋದೂ ಭ್ರಷ್ಟಾಚಾರ. ಅವ್ರು ಕೇಳಿದಾಗ ಕೇಳೋ ಭ್ರಷ್ಟಾಚಾರ ಅಲ್ವಾ? ನಿನ್ನ ಅಧಿಕಾರಿಗಳು, ಸರ್ಕಾರದ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ತುಂಬಿರುವಾಗ ಅವರ ಕಿವಿ ಹಿಂಡಿ ಬುದ್ಧಿ ಹೇಳಿ ನಿಲ್ಲಿಸುವಂಥ ಶಕ್ತಿ ನಮ್ಮ ಸರ್ಕಾರಕ್ಕೆ ಇಲ್ಲ. ಚುನಾಯಿತ ಪ್ರತಿನಿಧಿ ಇದ್ದಿದ್ದರೆ ಅಧಿಕಾರಿಗಳು ಈ ಥರದಲ್ಲಿ ಲಂಗು ಲಗಾಮಿಲ್ಲದೆ ಮಾತಾಡೋಕ್ಕಾಗಲ್ಲ. ನಾವು ಇಲ್ಲಿ ಪಕ್ಷಾತೀತವಾಗಿ ಜನಸಾಮಾನ್ಯರ ಪ್ರತಿನಿಧಿಗಳು ತಾವಿಲ್ಲಿ ಕೂತಿರೋದು ಯಾವುದೊಂದು ಪಕ್ಷದ ಹೋರಾಟ ಅಲ್ಲ, ಎಲ್ಲ ಪಕ್ಷಗಳನ್ನು ಬರ್ತಾರೆ ಇಲ್ಲಿ. ಜನಪ್ರತಿನಿಧಿಗಳ ಜನಸಾಮಾನ್ಯರ ಹೋರಾಟ. ನಾವು ಮೈಸೂರು ಸುಧಾರಣೆ ಆಗಬೇಕು. ನೀವು ಬೃಹತ್ ಮೈಸೂರು ಮಾಡಿ, ಬೃಹತ್ತಲ್ಲ ಬೃಹತ್ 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 ಮೈಸೂರು ಮಾಡಿ. ಆದರೆ ತಕ್ಷಣ ಆಗಬೇಕಾಗಿರುವ ಖಾಲಿ ಇರುವಂಥ ನಮ್ಮ ಸಿಟಿ ಮುನ್ಸಿಪಾಲ್ಟಿಗೆ ಕಾರ್ಪೊರೇಷನ್ ಅಂತ ಏನಿರ್ತೀವಿ, ಅಲ್ಲಿಗೆ ಚುನಾವಣೆ ಮಾಡಿ ಚುನಾಯಿತ ಪ್ರತಿನಿಧಿಗಳ ಕೈಗೆ ಅಧಿಕಾರ ಕೊಡಿ, ಆಗ ನಗರ ಅಭಿವೃದ್ಧಿ ಆಗುತ್ತೆ. ಇನ್ನೊಂದು ಮಾತು ಕೇಳ್ಬೋದು, ರೇ ಕಾರ್ಪೊರೇಷನ್ ಎಲೆಕ್ಟೆಡ್ ಮೆಂಬರ್ಸ್ ಇಲ್ಲದೆ ನಡೆಯುತ್ತೆ, ಅಧಿಕಾರಿಗಳು ಮಾಡ್ತಾರೆ, ನಾವಿದ್ದೇವೆ ರೀ. ಆಯ್ತಪ್ಪ, 5 ವರ್ಷಕ್ಕೆ ಅಸೆಂಬ್ಲಿ ಎಲೆಕ್ಷನ್ ಯಾಕೆ ಮಾಡ್ತೀನಿ ನೀನು? ಅಸೆಂಬ್ಲಿ ಎಲೆಕ್ಷನ್ ಮಾಡಬೇಡ, ಚೀಫ್ ಸೆಕ್ರೆಟರಿ ಅಧಿಕಾರಿಗಳು ಮಾಡ್ತಾರೆ. ಪಾರ್ಲಿಮೆಂಟ್ ಎಲೆಕ್ಷನ್ ಯಾಕೆ ಮಾಡ್ತೀರಿ? ನಿಮಗೆ ಆಗಬೇಕಾದ ಕೆಲಸ, ನಿಮಗೆ ಬೇಕು ಅಧಿಕಾರ. ನಗರದ ಅಭಿವೃದ್ಧಿ ಗುರಿಯನ್ನು ಯಾಕೆ ಇಟ್ಕೊಳ್ಳಲ್ಲ ಸರ್ಕಾರ? ಅದಕ್ಕೆ ಶಾಂತಿಯುತವಾಗಿ ಮೈಸೂರು ನಗರದ ಪ್ರಜೆಗಳು ಮೂಗಿಗೆ ನೀವು ಸವರಿರೋ ತುಪ್ಪ ನೆಕ್ಕೊಂಡು ಸುಮ್ಮನಿರೋಲ್ಲ. ನಾವು ಹೋರಾಟ ಮಾಡ್ತೀವಿ, ಶಾಂತಿಯುತ ಹೋರಾಟ ವಾರ್ಡ್ ವೈಸ್ ಮಾಡ್ತೀವಿ. ಇದನ್ನು ನಮಗೆ ಬೇಕಾದ್ದು ಚುನಾವಣೆ ಮಾಡಿ ಅನಂತರ ನಿಮ್ಮ ಬೃಹತ್ತಿನ ಕಲ್ಪನೆಯನ್ನು ಸಾಕಾರಗೊಳಿಸುವ ಪ್ರಯತ್ನವನ್ನು ಮಾಡಿ, ಸಮಯವನ್ನು ವ್ಯರ್ಥ ಮಾಡಿ ಅಧಿಕಾರಿಗಳ ಲಂಗೂಲಗಾಮಿಲ್ಲದ ವ್ಯವಹಾರಕ್ಕೆ ಅದರಲ್ಲಿ ನೀವು ಭಾಗಿದಾರರಾಗಿ ಅವಕಾಶವನ್ನು ಕೊಡಬೇಡಿ. ಜನರ ಹಣಕ್ಕೆ ಬೆಲೆ ಇದೆ, ಸತ್ಯಕ್ಕೆ, ನ್ಯಾಯಕ್ಕೆ, ಧರ್ಮಕ್ಕೆ ಬೆಲೆ ಇದೆ.